ಇದು ಮಹಿಳೆಯರೆಲ್ಲರೂ ಕೂಡ ನೋಡಲೇಬೇಕಾಗಿರುವ ಸ್ಟೋರಿ. ಎಸ್, ಸಾಲಕ್ಕಾಗಿ ಹಣ ಕೊಟ್ಟು ಈಗ ನೂರಾರು ಮಹಿಳೆಯರು ಪರದಾಡ್ತಾ ಇರುವಂತಹ ಕಥೆ ಇದು. ಸಹಕಾರಿ ಪತ್ತಿನ ಸಂಘಕ್ಕೆ ಹಣ ಕಟ್ಟಿ ಮಹಿಳೆಯರು ಅಲೆದಾಡ್ತಾ ಇದ್ದಾರೆ. ಕಳೆದ 6 ತಿಂಗಳಿನಿಂದ ಹಣಕ್ಕಾಗಿ ಈಗ ಮಹಿಳೆಯರು ಹೆಣಗಾಡ್ತಾ ಇದ್ದಾರೆ. ಹೊಸಪೇಟೆ ನಗರದಲ್ಲಿ ನೂರಾರು ಮಹಿಳೆಯರ ಹೆಣಗಾಟದ ಕಥೆ ಇದಾಗಿದೆ. ಲೋನ್ ಇಲ್ಲ, ಈ ಕಡೆ ಕಟ್ಟಿರುವಂತಹ ಹಣವೂ ಕೂಡ ಇಲ್ಲದೆ ಮಹಿಳೆಯರೆಲ್ಲರೂ ಕೂಡ ಕಂಗಾಲಾಗಿದ್ದಾರೆ. ಎಸ್, ಸಹಕಾರಿ ಪತ್ತಿನ ಸಂಘಕ್ಕೆ ಹಣ ಕಟ್ಟಿ ಈಗ ಮಹಿಳಾ ಸದಸ್ಯರು, ಮಹಿಳಾ ಸಂಘಗಳ ಮಹಿಳಾ ಸದಸ್ಯರು ಅಲೆದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅತ್ತ ಲೋನ್ ಕೂಡ ಸಿಗ್ತಾ ಇಲ್ಲ, ಇತ್ತ ಕಟ್ಟಿರುವಂತಹ ಹಣನೂ ಕೂಡ ಇಲ್ಲದೆ ನೂರಾರು ಮಹಿಳೆಯರು ಕಂಗಾಲಾಗಿದ್ದಾರೆ. ವಿಜಯನಗರ ಜಿಲ್ಲೆಯ ಹೊಸಪೇಟೆ ನಗರದಲ್ಲಿ ನಡೆದಿರುವಂತಹ ಘಟನೆ ಇದು. ಇಲ್ಲಿ ಮಹಿಳೆಯರು ಕಳೆದ 6 ತಿಂಗಳಿನಿಂದ ಹಣ ಕಟ್ಟಿದ್ದಾರೆ ಒಂದು ಸಹಕಾರಿ ಪತ್ತಿನ ಸಂಘಕ್ಕೆ. ಈಗ ನಾವು ಕಟ್ಟಿರುವಂತಹ ಹಣವನ್ನ ವಾಪಸ್ ಕೊಡಿ ಅಂತ ಕೇಳ್ತಾ ಇದ್ರೆ ಹಣನೂ ಸಿಗ್ತಾ ಇಲ್ಲ, ಇತ್ತ ಲೋನ್ ಕೂಡ ಸಿಗದೆ ಮಹಿಳೆಯರು ಕಂಗಾಲಾಗಿದ್ದಾರೆ.
ಸರ್, ಇವಾಗ ಆರೋಪ ಮಾಡೋದು ಇದು ಸಹಜ ಇದೆ. ಯಾಕಂದರೆ ಕೆಲವೊಂದು ನಮ್ಮ ಇಲ್ಲಿ FD ಬಂದಿರೋರು ನಾವು ಜನರಿಗೆ ಲೋನ್ ಕೊಟ್ಟಿದ್ದೀವಿ, ಅದು ರೀಪೇಮೆಂಟ್ಸ್ ನಮಗೆ ಸರಿಯಾದ ಟೈಮಲ್ಲಿ ಆಗಲಿಲ್ಲ. ಅದ ಕಾರಣಕ್ಕೆ ಬೇರೆ ಜನರಿಗೆ ನಮಗೆ ಲೋನ್ ಕೊಡೋಕ್ಕೆ ಸ್ವಲ್ಪ ತೊಂದರೆ ಆಗ್ತಿದೆ. ಇವಾಗ ಯಾರ್ಯಾರು ನಮ್ಮ ಹತ್ರ ಡೆಪಾಸಿಟ್ ಮಾಡಿದಾರೋ ಅವರಿಗೆ ನಾವು ಪೇಮೆಂಟ್ಸ್ ಎಲ್ಲ ಈ ವಾರದಲ್ಲಿ ಕ್ಲಿಯರ್ ಮಾಡಬೇಕಂತ ಡಿಸಿಷನ್ ತೊಗೊಂಡಿದ್ದೀವಿ.
ಟೋಟಲ್ ಎಷ್ಟು ಅಮೌಂಟ್ ಆಗಿದೆ ಮೇಡಮ್? ಎಷ್ಟು ಸಂಘಗಳ ಕಟ್ಟಿದ್ದಾರೆ? ಎಷ್ಟು ಜನ?
ಸರ್, ಒಂದು 40ರಿಂದ 45 ಸಾವಿರ ಇರ್ಬೋದು ಸರ್.
ಎಷ್ಟಾಗ್ಬೋದು ಮೇಡಮ್ ನಾವು ಅಮೌಂಟ್ ಕಟ್ಟಿಸ್ಕೊಂಡು?
ಸರ್, ಎಲ್ಲ ಸಂಘದ್ದು ಬೇರೆ ಬೇರೆ ಇದೆ ಸರ್. ಕೆಲವೊಂದು ಸಂಘದಲ್ಲಿ 5 ಹೆಣ್ಮಕ್ಳು ಇರ್ತಾರೆ, ಕೆಲವೊಂದು ಸಂಘದಲ್ಲಿ 10 ಹೆಣ್ಮಕ್ಳು ಇರ್ತಾರೆ. ಕೆಲವೊಬ್ರು 20,000 ಡೆಪಾಸಿಟ್ ಮಾಡಿರ್ಬೋದು, ಕೆಲವೊಬ್ರು 30,000, ಕೆಲವೊಬ್ರು 50,000. ಅವ್ರು ಹೇಗೆ ಆಗುತ್ತೆ ಅವ್ರ ಕೈಯಿಂದ ಅನುಕೂಲ ಅಷ್ಟು ಅಮೌಂಟ್ ಅವ್ರು ಡೆಪಾಸಿಟ್ ಮಾಡಿದ್ದಾರೆ ಸರ್.
ಈಗ ಅಂದಾಜು ಎಷ್ಟಾಗಿದೆ?
ಸರ್, ಅಂದಾಜು ಹಿಂಗೆ ಹೇಳೋಕ್ಕಾಗಲ್ಲ ಸರ್. ಒಂದು ಸಂಘದಿಂದ 20,000 ಇದೆ ಅಂದ್ಕೊಳ್ಳಿ, ಒಂದು ಸಂಘದಿಂದ 50,000 ಇದೆ. ಆ್ಯಾವ್ರೇಜ್ 30,000 ರೂಪಾಯಿ ನಾವು ತೊಗೊಂಡಿದ್ರೆ ಅಲ್ಲ, 10 ಸಂಘ ಅಂದರೆ 3 ಲಕ್ಷ ಆಗುತ್ತೆ. ಆವಾಗ 40 ಲಕ್ಷ ಅಂದರೆ ಒಂದು 12 ಲಕ್ಷ ಆಗುತ್ತೆ ಸರ್.
ನಮಗೇನೋ ಕೇಳ್ಪಟ್ಟೆ, ಒಂದು 3 ಕೋಟಿ ತನಕ ಹತ್ತತ್ರ ಇದೆ ಅಂತ.
ಅಂಥದ್ದು ಯಾವುದೂ ಇಲ್ಲ ಸರ್, ಎಲ್ಲ ಸುಳ್ಳು ಸುದ್ದಿ.
ಮಾಹಿತಿ ಇರ್ಬೋದು.
ಯಾಕೆ ಮೇಡಮ್ ಡಿಲೇ ಆಗ್ತಾ ಇದೆ? ಯಾಕೆ ಲೋನ್ ಬರ್ತದೆ? ಯಾಕೆ?
6,000 ದುಡ್ಡು ಕಟ್ಸಿದ್ದಾರೆ ಸರ್. ಒಬ್ಬೊಬ್ರು 6,000 ಕಟ್ಟಿದ್ವಿ. 3 ತಿಂಗಳು ಇಲ್ಲಾಂದ್ರೆ 5 ತಿಂಗಳು ಅಂತ ಟೈಮ್ ಹೇಳಿದ್ರು. ಅವಾಗ 5 ತಿಂಗಳ ಬಂದ್ವಿ. ಮತ್ತೆ ಏನಂದ್ರು, ಇಲ್ಲ ಇವಾಗಿಲ್ಲ, ಮತ್ತೆ 9ನೇ ತಿಂಗಳ ಬರ್ರಿ ಅಂದರು. ಅವಾಗ ಬಂದ್ವಿ ಸರ್. ಮತ್ತೆ ಇಲ್ಲ 10ನೇ ತಿಂಗಳ ಬಂದ್ರು, ಅವಾಗ ಇಲ್ಲ, ಬರೀ ಯಾವಾಗಲ್ಲ ಬರೋದು ಇಲ್ಲ ಅನ್ನೋದು. ಮತ್ತೆ ಇಲ್ಲ ಎಲ್ಲರದು ಕೊಡ್ತೀನಿ ಹಂಗೆ ಅಂತಾರ, ಬರೋದೇ ಇಲ್ಲ.
ಎಲ್ಲರನ್ನ ಕರ್ಕೊಂಬರ್ರಿ.
ಕರ್ಕೊಂಬರ್ರಿ ಅಂತಾರ, ಬರೋದು ಹೋಗೋದು. ಈಗ ನಮ್ಮ ಸಂಘ ನಾವು 10 ಜನ ಇದೀವಿ ಸರ್.
10 ಜನ ಇದ್ದೀರಿ. ಎಷ್ಟು ಕಟ್ಟಿರೋ ಒಬ್ಬೊಬ್ಬರು?
6,000.
ಒಬ್ಬೊಬ್ಬರು 6,000 ಕಟ್ಟಿ.
ಹ್ಞೂ, 6,600.
ತಿಂಗಳು ಆಗೈತೆ ರೀ. ನಾವು 10 ಮಂದಿ ಕಲ್ತ್ಕೊಂಡು 70,000 ಕಟ್ಟೀವಿ.
ಕೊಡ್ತೀವಿ ಕೊಡ್ತೀವಿ ಅಂತ 3 ತಿಂಗಳು ಟೈಮ್ ಹೇಳಿದ್ಲು. 3 ತಿಂಗಳಾತು. ಆಮ್ಯಾಕ ಇಲ್ಲ ಇನ್ನೊಂದು 20 ದಿವ್ಸ ತಟ್ಕೊಂಡ್ರು, ತಟ್ಕೊಂಡ್ವಿ. ದಿನಾ ಡೇಟ್ ಹಿಂಗೆ ಮಾತು ಮಾಡ್ಕ್ಯಂತ ಮಾಡ್ಕ್ಯಂತ ಇವತ್ತು ನಾವು ಹೋಗೋದಲ್ಲ ಅಂದ್ರೆ ಹೋಗೋದಲ್ಲ ಅಂದ್ವಿ ಹೋದ ಸೋಮವಾರ. ಇಲ್ಲ ನಾನು ಹೇಳ್ತೀನಿ ಕೊಡ್ತಾಳ ಕೊಡಿಸ್ತಾನೆ ನಾನು ಅಂತ ಹೇಳಿದ್ಲು ಈ ಮೇಡಮ್. ಇವತ್ತು ಬಂದ್ರೆ ಇವತ್ತು ಈ ಆಟ ಮಾಡಕತ್ತಾರ. ಆಕೆ ಬರವಲ್ಲ, ಆಕೆ ಬರವಲ್ಲು ಇಲ್ಲಿಗೆ. ಬಂದು ನಾವು ಕಟ್ಟಿದಾಗಲೇ 3 ಸಲ ಬಂದಳು ನೋಡಷ್ಟೇ, ತಿರ್ಗಾ ಬಂದಿಲ್ಲ, ಮಕ್ಕ ಕಂಡಿಲ್ಲ ಆಕೆ. ಇವತ್ತು ಬರ್ರಿ ಬಂದ್ರೆ ನಾವು ಇವತ್ತು ಹೋಗೋದಲ್ಲ ನೋಡಿ ಇಲ್ಲೇ ಅಂದ್ರೆ ಬರಲ್ಲ.
ಡೇಟ್ ಕೊಡ್ತಾರೆ ಸರ್, ಬರ್ರಿ ಅಂತಾರ, ಬರಲ್ಲ.
ಮುಂಜಾನೆ ನಾವು ನೀವು ನೀರು ಹಾಕಿಲ್ರಿ, ಬಾಯ ಗೊತ್ತು ಇಲ್ಲಿ ಕೇಳಿ ಎಲ್ಲ ಎಲ್ಲ ನಾವು ಹೊರಕ್ಕೆ ಹೋಗಿಲ್ಲ, ಹೊರಕ್ಕೆ ಹೋಗಿಲ್ಲ.
ಅಮ್ಮ, ಯಾವ ಊರು ನಿಮ್ದು?
ನಮ್ಮ ಧರ್ಮಸಾಗರ.
ಎಷ್ಟು ಮಂದಿ ಕಟ್ಟಿರಿ ಈ ಥರ?
10 ಮಂದಿ ಕಟ್ಟಿ, ನಾವು 10 ಮಂದಿ, ಇವ್ರು 10 ಮಂದಿ.
ಎಷ್ಟು ಸಂಘ ಒಟ್ಟ ಟೋಟಲ್ ನಿಮ್ಮ ಊರಾಗ ಇರೋದು?
2 ಸಂಘ ರೀ.
ಎರಡು ಸಂಘ.
ಹ್ಞೂ, ಅವ್ರು 60,000 ಕಟ್ಟ್ಯಾರ, ನಾವು 10-10 ಸಾವಿರ 7-7 ಸಾವಿರ ಕಟ್ಟಿವಿ.
ಎಷ್ಟು ಕಟ್ರಿ? ಒಬ್ಬೊಬ್ರು ಎಷ್ಟೆಷ್ಟು ಕಟ್ರಿ? ಅಂದ್ರೆ ಎಷ್ಟಾಯ್ತು ಒಂದು ಸಂಘದ ನಿಂತ್ರ?
ಈ ಕುರಿತಾಗಿ ನಮ್ಮ ಪ್ರತಿನಿಧಿ ಮಂಜುನಾಥ್ ಹಿರೇಮಠ್ ಇನ್ನೂ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡಲಿದ್ದಾರೆ. ಮಂಜುನಾಥ್, ಗುಡ್ ಮಾರ್ನಿಂಗ್. ಏನಿದು ಕಥೆ ಅಂತ ಅಂದ್ರೆ, ಒಂದೊಂದು ಸಂಘದಲ್ಲಿ 10 ಜನ ಮಹಿಳಾ ಸದಸ್ಯರಿದ್ದೀವಿ, ಒಬ್ಬೊಬ್ಬರಿಂದ 6-6 ಸಾವಿರ 7-7 ಸಾವಿರ ಹೀಗೆ 70,000 ಹಣ ಕಟ್ಸ್ಕೊಂಡಿದ್ದಾರೆ. ಈಗ ಲೋನು ಸಿಗ್ತಾ ಇಲ್ಲ, ದುಡ್ಡು ಕೊಡ್ತಾ ಇಲ್ಲ ಅಂದ್ರೆ ಈ ಸಂಘದ ಮಾಲೀಕರು ಯಾರು, ಅವರು ಏನು ಹೇಳ್ತಿದ್ದಾರೆ, ಯಾಕೆ ಈ ಮಹಿಳೆಯರಿಗೆ ಈ ತೊಂದರೆ ಆಗ್ತಾ ಇದೆ, ಓವರ್ ಆಲ್ ಮಾಹಿತಿ.
ಸಾಲಕ್ಕಾಗಿ ಹಣ ಕಟ್ತಾರೆ, ಇವ್ರಿಗೆ ಲೋನ್ ಸಿಗೋದಿಲ್ಲ, ಅತ್ತ ಲೋನ್ ಕೂಡ ಇಲ್ಲ ಮತ್ತು ಇತ್ತ ಕಡೆ ಕಟ್ಟಿದ ಹಣ ಕೂಡ ಬರಲ್ಲ ಅನ್ನುವಂಥದ್ದು ಕೂಡ ಮಹಿಳೆಯರು ಆರೋಪ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ನಾವು ಕೂಡ ಆ ಒಂದು ಕಚೇರಿಗೆ ಹೋದಂತಹ ಸಂದರ್ಭದಲ್ಲಿ ಮಹಿಳೆಯರು, ಅದರಲ್ಲೂ ಹೊಸಪೇಟೆ ತಾಲೂಕಿನ ಧರ್ಮಸಾಗರ ಗ್ರಾಮದ ಬಹುತೇಕ ಮಹಿಳೆಯರು ಕೂಡ ನಾವು ಹಣ ಕಟ್ಟಿದೀವಿ, ಒಬ್ಬೊಬ್ಬರಿಂದ ಸರಿಸುಮಾರಾಗಿ 7,000ರಿಂದ 70,000ದವರೆಗೂ ಕೂಡ ನಾವು ಹಣ ಕಟ್ಟಿದೀವಿ ಅಂತ ಹೇಳ್ತಾ ಇದ್ದಾರೆ. ಇದೇ ರೀತಿಯಾಗಿ ಸುಮಾರು 40ಕ್ಕೂ ಹೆಚ್ಚು ಮಹಿಳೆಯರು 40 ಸಂಘಗಳಿಂದ ಹಣ ಕಟ್ಟಿಸ್ಕೊಂಡಿದ್ದಾರೆ. ಹೊಸಪೇಟೆ ನಗರದ ಮೇನ್ ಬಜಾರ್ಲಿರ್ತಕ್ಕಂತಹ ಪ್ರಿಯಾಂಕಾ ಪತ್ತಿನ ಸಹಕಾರ ಸಂಘದ ಕಚೇರಿಗೆ ಸುಮಾರು 50ಕ್ಕೂ ಹೆಚ್ಚು ಮಹಿಳೆಯರು ಕೂಡ ಹೋಗ್ತಾರೆ. ಅಲ್ಲಿ ನಾವು ಕಳೆದ 8-9 ತಿಂಗಳಿಂದನೂ ಕೂಡ ನಾವು ಕಟ್ಟಿರ್ತಕ್ಕಂಥ ಹಣನಾದ್ರೂ ವಾಪಸ್ ಕೊಡಿ, ಇಲ್ಲ ಲೋನ್ ಆದ್ರೂ ಕೊಡಿಸಿ ಅಂತ ಹೇಳ್ಬಿಟ್ಟು ಪ್ರಿಯಾಂಕಾ ಏನು ಪತ್ತಿನ ಸಹಕಾರ ಸಂಘದ ಏನು ಓನರ್ ಆಗಿರ್ತಾರೆ, ಅಂದ್ರೆ ಆ ಸಂಘವನ್ನ ಸ್ಥಾಪನೆ ಮಾಡಿರ್ತಕ್ಕಂಥ ಪ್ರಿಯಾಂಕಾ ಜೈನ್ ಮೇಡಮ್ ಅವ್ರಿಗೂ ಕೂಡ ಈ ಬಗ್ಗೆ ಕೇಳಿದಾಗ ಒಂದಿಷ್ಟು ನಮ್ಗೆ ಆರ್ಥಿಕವಾಗಿ ನಾವು ಲಾಸ್ ಆಗಿದ್ದೀವಿ, ಸರ್ಕಾರದಿಂದ ಕೂಡ ನಮ್ಗೆ ಯಾವುದೇ ರೀತಿಯಾದಂತ ಲೋನ್ ಫೆಸಿಲಿಟಿ ಇಲ್ಲ, ಹಾಗಾಗಿ ಸ್ವಲ್ಪ ವೇಟ್ ಮಾಡಿ ಅನ್ನುವಂಥದ್ದು ಕೂಡ ಹೇಳ್ತಾ ಇದ್ರು ಅನ್ನುವಂಥದ್ದು ಕೂಡ ಅವರು ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸ್ತಾರೆ.
ಹೀಗಾಗಿ ಇತ್ತ ಕಡೆ ನಮ್ಗೆ ಲೋನ್ ಕೂಡ ಇಲ್ಲ, ಕಟ್ಟಿರ್ತಕ್ಕಂಥ ಹಣ ಕೂಡ ಇಲ್ಲ ಅನ್ನುವಂಥದ್ದು ಕೂಡ ಆರೋಪವನ್ನ ಮಾಡ್ತಾ ಇದ್ದಾರೆ. ಮತ್ತು ಮಹಿಳೆಯರು ಒಂದ್ ಕಡೆ ಹೇಳ್ತಾರೆ, ನಾವು ಸಾಲ ಸೂಲ ಮಾಡ್ಬಿಟ್ಟು ಮನೆಯಲ್ಲಿ ಗೊತ್ತಿಲ್ಲದ ಹಾಗೆ ಕೂಡ ನಾವು ಹಣವನ್ನ ಹಾಕಿದೀವಿ, ಈಗ ಮನೆಯವರಿಗೆ ನಾವೇನು ಹೇಳಬೇಕು, ಇತ್ತ ಕಡೆ ಸಾಲ ತಗೊಂಡಿದ್ದೀವಿ, ಬಡ್ಡಿ ಕಟ್ಟಬೇಕು ಅನ್ನುವಂಥದ್ದು ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹೀಗಾಗಿ ಸಾಲ ಕೊಡಲು ಆಗತಕ್ಕಂಥ ಪರಿಸ್ಥಿತಿ ಅಂದ್ರೆ ಈಗಿನ ದಿನಮಾನಗಳಲ್ಲಿ ನೋಡ್ಬೋದು ಮಧುಮಾಲ. ಯಾಕಂತ ಹೇಳಿದ್ರೆ ಮೈಕ್ರೋ ಫೈನಾನ್ಸ್ ಕಂಪನಿಗಳಾಗಿರ್ಬೋದು, ಬೇರೆ ಬೇರೆ ಕಂಪನಿಗಳು ಹಣ ಲೋನ್ ಕೊಡ್ತೀವಿ, ಅದನ್ನ ಮಾಡಿಸ್ಕೊಡ್ತೀವಿ, ನಿಮ್ಗೆ ಎಷ್ಟು ಕೊಡ್ತೀವಿ ಅಂತ ಹೇಳ್ಬಿಟ್ಟು ಮೋಸ ಮಾಡಿರ್ತಕ್ಕಂಥ ಬಹುತೇಕ ಉದಾಹರಣೆಗಳು ಕೂಡ ಇದಾವೆ. ಆದ್ರೆ ಇಲ್ಲಿ ಇದರ ಬೇರೆ ರೀತಿಯಾದಂತಹ ವರ್ಷನ್ ಕ್ರಿಯೇಟ್ ಆಗಿರ್ತಕ್ಕಂಥದ್ದು. ಇಲ್ಲೇ ಸ್ವತಃ ಪ್ರಿಯಾಂಕಾ ಜೈನ್ ಅವರಿಗೆ ಜೀ ಕನ್ನಡ ಮಾಧ್ಯಮಕ್ಕೆ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. 10 ದಿನಗಳ ಒಳಗಾಗಿ ಏನು ನಾವು ಹಣ ತಗೊಂಡಿದೀವಿ ಅವೆಲ್ಲ ಹಣವನ್ನು ಕೂಡ ನಾವು ಮರಳಿ ಕೊಡ್ತೀವಿ ಅನ್ನುವಂಥದ್ದು ಕೂಡ ಹೇಳ್ತಾ ಇದ್ದಾರೆ. ಕಾದ್ ನೋಡ್ಬೇಕಾಗುತ್ತೆ. 10 ದಿನಗಳ ಒಳಗಾಗಿ ಏನಾದ್ರೂ ಅವರು ಹಣವನ್ನ, ಮಹಿಳೆಯರ ಹಣವನ್ನ ವಾಪಸ್ ಕೊಡದೇ ಇದ್ರೆ ಏನು ಇವರು ಪೊಲೀಸ್ ಸ್ಟೇಷನ್ ಮೆಟ್ಟಲು ಎತ್ತುತ್ತೇವೆ ಮತ್ತೆ ಕೇಸನ್ನ ದಾಖಲು ಮಾಡ್ತೇವೆ ಅನ್ನುವಂಥದ್ದು ಕೂಡ ಒಂದು ಚರ್ಚೆಗಳು ನಡೆದಿದ್ದಾವೆ. 10 ದಿನಗಳ ಒಳಗಾಗಿ ಹಣ ಕೊಟ್ರೆ ಯಾವುದೇ ರೀತಿ ಸಮಸ್ಯೆ ಎದುರಾಗೋದಿಲ್ಲ ಅನ್ನುವಂಥದ್ದು ಕೂಡ ಏನು ಹಣ ಕಟ್ಟಿರ್ತಕ್ಕಂಥ ಮಹಿಳೆಯರು ಕೂಡ ಹೇಳ್ತಾ ಇರ್ತಕ್ಕಂಥದ್ದು Madhumala.
Yes, thank you Manjunath ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.